ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾದರೂ ಕೂಡ ಪ್ರಜ್ವಲ್ ಸುಳಿವು ಪತ್ತೆಯಾಗಿಲ್ಲ. ಬ್ಲೂ ಕಾರ್ನರ್ ಅನ್ನ ತಪ್ಪಿಸುವುದಕ್ಕೆ ಷೆಂಗೆನ್ ವೀಸಾ ಮೊರೆ ಹೋದ್ರ ಹಾಗಿದ್ರೆ ಪ್ರಜ್ವಲ್ ರೇವಣ್ಣ? ಯುರೋಪ್ ದೇಶಗಳಲ್ಲಿ ಓಡಾಡೋದಕ್ಕೆ ಪಾಸ್ಪೋರ್ಟ್ ಅವಶ್ಯಕತೆ ಇಲ್ಲ. ಷೆಂಗೆನ್ ವೀಸಾ ಇದ್ರೆ ಬ್ರಿಟನ್, ಸ್ವಿಟ್ಜರ್ಲ್ಯಾಂಡ್ ದೇಶಗಳಲ್ಲಿ ಮಾತ್ರ ಓಡಾಡುವಂತಹ ಸೌಲಭ್ಯ ಇಲ್ಲ. ಜರ್ಮನಿ ಒಳಗೊಂಡಂತೆ ಇಪ್ಪತ್ತೊಂದು ದೇಶಗಳಲ್ಲಿ ಎಲ್ಲ ಬೇಕಾದ್ರೂ ಓಡಾಡಬಹುದು, ಆ ಒಂದು ಅವಕಾಶ ಇದೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಷೆಂಗೆನ್ ವೀಸಾವನ್ನ ಬಳಸಿ ಓಡಾಡ್ಕೊಂಡಿದಾರ, ಅದೇ ಕಾರಣಕ್ಕೆ ವಾಪಸ್ ಬರ್ತಾ ಇಲ್ವಾ? ಜರ್ಮನ್ ಸೇರಿದಂತಹ ಬಳಿಕ ಪ್ರಜ್ವಲ್ ಪಾಸ್ಪೋರ್ಟ್ ಅನ್ನ ಬಳಸಿದಂತಹ ಬಗ್ಗೆ ಯಾವುದೇ ಮಾಹಿತಿ ಕೂಡ ಇಲ್ಲ. ಪಾಸ್ಪೋರ್ಟ್ ಅನ್ನ ಬಳಸಿದ್ರೆ ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನುವ ಮಾಹಿತಿ ಈಗಾಗ್ಲೇ ಸಿಗ್ತಾ ಇತ್ತು. ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿ ಎರಡು ವಾರವೇ ಕಳೆದು ಹೋಗಿದೆ. ಆದ್ರೆ ಇದುವರೆಗೂ ಕೂಡ ಇಂಟರ್ಪೋಲ್ ವ್ಯಾಪ್ತಿಯ ನೂರ ತೊಂಬತ್ತೇಳು ದೇಶಗಳಿಂದ ಯಾವುದೇ ರೀತಿಯ ಮಾಹಿತಿ ಕೂಡ ಸಿಕ್ಕಿಲ್ಲ. ಇಪ್ಪತ್ತೊಂಬತ್ತು ದಿನಗಳಾದ್ರೂ ಕೂಡ ಎಸ್ಐಟಿಗೆ ಪ್ರಜ್ವಲ್ ರೇವಣ್ಣ ಅವರ ಸುಳಿವೆ ಸಿಕ್ಕಿಲ್ಲ. ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ, ಎಲ್ಲಿದ್ದಾರೆ? ಒಂದ್ ಕಡೆ ಯೋಚನೆ ಮಾಡ್ತಾ ಹೋದ್ರೆ ಪ್ರಜ್ವಲ್ ರೇವಣ್ಣ ಹೊರದೇಶಗಳಲ್ಲೇ ಇದ್ದಾರೆ ಅಂತ ಅಂದ್ರೂ ಕೂಡ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಪ್ರಯಾಣ ಏನಾದ್ರೂ ಬೆಳೆಸಿದ್ರೆ ಇಷ್ಟೊತ್ತಿಗಾಗ್ಲೇ ಇಂಟರ್ಪೋಲ್ ಕಡೆಯಿಂದ ಮಾಹಿತಿ ಸಿಗಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ಅವರ ಪಾಸ್ಪೋರ್ಟ್ ಬಳಕೆ ಆಗತ್ತೆ, ಈಸಿಯಾಗಿ ಅವರ ಸುಳಿವು ಸಿಗತ್ತೆ. ಆದ್ರೆ ಪಾಸ್ಪೋರ್ಟ್ ಕೂಡ ಬಳಕೆ ಮಾಡದೆ ಅವ್ರು ಎಲ್ಲೋ ಇದ್ದಾರೆ ಅಂತ ಹೇಳಿದ್ರೆ ಷೆಂಗೆನ್ ವೀಸಾವನ್ನ ಬಳಸ್ಕೊಂಡು ಓಡಾಡ್ತಾ ಇದ್ದಾರಾ? ಹಾಗಿದ್ರೆ ಹಾಗಿದ್ರೆ ಏನಿದು ಷೆಂಗೆನ್ ವೀಸಾ? ಷೆಂಗೆನ್ ವೀಸಾ ಇತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಕಾನೂನುಬದ್ಧವಾಗಿ ಪ್ರಯಾಣಿಸಬಹುದು, ಅಲ್ಲಿ ಯಾವುದೇ ರೀತಿಯ ಅಡೆತಡೆ ಕೂಡ ಆತನಿಗೆ ಎದುರಾಗೋದಿಲ್ಲ. ಅಂದ್ರೆ
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಆತನ ಬಗ್ಗೆ ಪರಿಶೀಲನೆ ಮಾಡೋದಾಗಿರಬಹುದು ಅಥವಾ ಬೇರೆ ರೀತಿಯ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಅದು ಕಾನೂನುಬದ್ಧವಾಗೇ ಇರತ್ತೆ. ಆ ದೇಶದ ರಾಯಭಾರ ಕಚೇರಿಯೇ ಈ ವೀಸಾವನ್ನ, ಷೆಂಗೆನ್ ವೀಸಾವನ್ನ ನೀಡುತ್ತೆ. ಪ್ರವಾಸದ ಉದ್ದೇಶದಿಂದ ಷೆಂಗೆನ್ ವೀಸಾವನ್ನ ನೀಡಲಾಗತ್ತೆ. ಅದು ಎಷ್ಟು ದಿನಗಳ ಕಾಲ? ತೊಂಬತ್ತು ದಿನಗಳ ಕಾಲ ಆರಾಮಾಗಿ ಓಡಾಡ್ಕೊಂಡಿರಬಹುದು. ಪ್ರವಾಸದ ಕಾರಣದಿಂದ ಈ ಒಂದು ಷೆಂಗೆನ್ ವೀಸಾವನ್ನ ಕೊಡುವಂತದ್ದು. ಯುರೋಪ್ನಲ್ಲಿ ಜನರ ಮುಕ್ತ ಚಲನೆಗೆ ಅನುಮತಿಸುವಂತಹ ಪ್ರದೇಶ ಅದು. ಪ್ರವಾಸಿಗರಿಗೆ ತೊಂಬತ್ತು ದಿನಗಳವರೆಗೂ ಕೂಡ ಷೆಂಗೆನ್ ವೀಸಾವನ್ನ ನೀಡಲಾಗತ್ತೆ. ಆ ಷೆಂಗೆನ್ ವೀಸಾ ಮೂಲಕ ತೊಂಬತ್ತು ದಿನಗಳವರೆಗೂ ಅಂದ್ರೆ ಸುಮಾರು ಮೂರು ತಿಂಗಳವರೆಗೂ ಕೂಡ ಆರಾಮಾಗಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಓಡಾಡ್ಕೊಂಡು ಇರುವಂತಹ ಸೌಲಭ್ಯ ಇದೆ. ಷೆಂಗೆನ್ ವಲಯಕ್ಕೆ ಪ್ರಯಾಣಿಸುವುದಕ್ಕೆ ಬಯಸಿದವರಿಗೆ ಈ ಒಂದು ವೀಸಾವನ್ನ ನೀಡಲಾಗತ್ತೆ. ಇನ್ನು ಷೆಂಗೆನ್ ವೀಸಾ ಪಡೆಯೋದಕ್ಕೆ ನಿಮ್ಮ ಬಳಿ ಸಾಕಷ್ಟು ಹಣ ಇದ್ರೆ ಸಾಕು. ಬೇರೆ ರೀತಿಯ ಯಾವುದೇ ರೀತಿ ಆಧಾರ್ ಕಾರ್ಡ್ ಆಗಿರಬಹುದು ಅಥವಾ ಈಗ ಏನ್ ವೀಸಾವನ್ನ ಪಡೆದುಕೊಳ್ಳೋದಕ್ಕೆ ಅಂತ ಹೇಳಿ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಅದ್ ಯಾವ್ದು ಬೇಡ ಅಂದ್ರೆ ಅದು ಇರುತ್ತೆ ಕೂಡ, ಅದರ ಜೊತೆಯಲ್ಲಿ ಹಣ ಇರಬೇಕು. ನೀವು ರಿಟರ್ನ್ ಟಿಕೆಟ್ ಅನ್ನ ರಿಕೆಟ್ ರಿಟರ್ನ್ ಟಿಕೆಟ್ ಅನ್ನ ಇಟ್ಕೊಂಡಿದ್ದೀರಿ ಅನ್ನೋದನ್ನ ಕೂಡ ಅವರಿಗೆ ತೋರಿಸಬೇಕಾಗತ್ತೆ. ನೆದರ್ಲ್ಯಾಂಡ್ಗೆ ಪ್ರಯಾಣಿಸೋದಕ್ಕೆ ನಿಖರವಾದಂತಹ ಕಾರಣವನ್ನ ನೀಡಬೇಕು. ಇನ್ನು ಇಪ್ಪತ್ತೇಳು ದೇಶಗಳಿಗೆ ಪ್ರತ್ಯೇಕ ವೀಸಾ ಅಗತ್ಯ ಇಲ್ಲದೆ ಪ್ರಯಾಣವನ್ನ ಮಾಡಬಹುದು. ಶೆಂಗೆನ್ ವೀಸಾದೊಂದಿಗೆ ನೀವು ಶೆಂಗೆನ್ ವಲಯದಲ್ಲಿ ಮಾತ್ರ ಪ್ರಯಾಣಿಸಬಹುದು. ಶೆಂಗೆನ್ ವಲಯ ಅಂತ ಹೇಳಿ ಯಾವುದನ್ನ ಕನ್ಸಿಡರ್ ಮಾಡಲಾಗಿರುತ್ತೋ ಅಷ್ಟರ ಒಳಗಡೆ, ಆ ವ್ಯಾಪ್ತಿಯೊಳಗಡೆ ನೀವು ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡಿರಬಹುದು.